ವಿಶ್ವದಲ್ಲಿ ಮಾಹಿತಿ ತಂತ್ರಜ್ಞಾನ ನಾಗಾಲೋಟದಲ್ಲಿ ಓಡ್ತಾ ಇದೆ. ತಂತ್ರಜ್ಞಾನವನ್ನ ಅಳವಡಿಸಿಕೊಳ್ಳದಿದ್ದರೆ, ಮಕ್ಕಳಿಗೆ ತಂತ್ರಜ್ಞಾನದ ಕಲಿಕೆಯನ್ನ ಮಾಡದಿದ್ರೆ ಎಲ್ಲಾ ರೀತಿಯಿಂದಲೂ ಹಿಂದುಳಿಯಬೇಕಾಗುತ್ತೆ ಎಂದು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ ಎಸ್ ಆನಂದ್ ಅಭಿಪ್ರಾಯಪಟ್ಟರು. ಚಿಂತಾಮಣಿ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ಸರ್ಕಾರಿ ನೌಕರರ ಗೃಹ ನಿರ್ಮಾಣ ಸಹಕಾರ ಸಂಘ 2023-24ನೇ ಸಾಲಿನ 41ನೇ ವಾರ್ಷಿಕ ಸಾಮಾನ್ಯ ಸಭೆಯಲ್ಲಿ ಮಾತನಾಡಿದ ಅವರು, ಕಾಲಘಟ್ಟ ಬದಲಾಗುತ್ತಿದ್ದು ದಿನದಿನವೂ ಹೊಸ ಹೊಸ ತಂತ್ರಜ್ಞಾನದ ಸಂಶೋಧನೆಯಾಗುತ್ತಿವೆ. ತಂತ್ರಜ್ಞಾನದ ಜತೆ ಜತೆಗೆ ನಾವು ನಾಗಾಲೋಟ ಮಾಡಬೇಕಾಗುತ್ತೆ. ಸಹಕಾರ ಸಂಘಗಳು ಸಹ ಆಧುನಿಕ ತಂತ್ರಜ್ಞಾನವನ್ನು ಅಳವಡಿಸಿಕೊಳ್ಬೇಕು. ಬಾಲ್ಯದಲ್ಲಿ ಶಿಕ್ಷಣ, ಯೌವನದಲ್ಲಿ ಕ್ರಮಶಿಕ್ಷಣ ಪಡೆದ್ರೆ ವೃದ್ಧಾಪ್ಯದಲ್ಲಿ ಸಹಾಯವಾಗುತ್ತೆ. ಮಕ್ಕಳಿಗೆ ಮಾನವೀಯತೆ, ಮನುಷ್ಯತ್ವ, ಸಂಸ್ಕಾರಯುತ ಶಿಕ್ಷಣ ನೀಡದಿದ್ದರೆ ಮುಂದೆ ಎದುರಿಸಬೇಕಾದಂತಹ ಸಮಸ್ಯೆಗಳು ಭಯಂಕರವಾಗಿರುತ್ತವೆ ಅಂತ ಹೇಳಿದ್ರು. ಬಳಿಕ ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಮುನಿರೆಡ್ಡಿ ಮಾತನಾಡಿ, ಸಹಕಾರ ಸಂಘಗಳನ್ನ 100%ರಷ್ಟು ಸಮರ್ಪಕವಾಗಿ ನಡೆಸಲು ಯಾರಿಂದಲೂ ಕೂಡ ಸಾಧ್ಯವಿಲ್ಲ. ಆರ್ಥಿಕ ಚಟುವಟಿಕೆಗಳು ನಡೆಯುವ ಸಂಸ್ಥೆಗಳಲ್ಲಿ ಎಷ್ಟೇ ಪ್ರಾಮಾಣಿಕವಾಗಿ ಇದ್ರೂ ಸಂದೇಹ, ಅನುಮಾನಗಳು ಸಹಜ. ಅಲ್ಪ ಸ್ವಲ್ಪ ವ್ಯತ್ಯಾಸಗಳು ಸಹಜ. ಅವುಗಳನ್ನ ಬದಿಗೊತ್ತಿ ಸಂಘದಿಂದ ಆಗಿರುವ ಅನುಕೂಲ ಸೌಲಭ್ಯಗಳ ಕುರಿತು ಗಮನ ಹರಿಸಬೇಕು ಅಂತ ಸಲಹೆ ನೀಡಿದ್ರು.
ಸಂಘ ಸ್ಥಾಪನೆಯಾಗಿದೆಯೋ, ಗೃಹ ನಿರ್ಮಾಣ ಮಂಡಳಿಯ ಸಂಘದ ಅಡಿಯಲ್ಲಿ ಬಡಾವಣೆಗಳನ್ನ ನಿರ್ಮಿಸಿ ನಿವೇಶನಗಳನ್ನ ಸದಸ್ಯರಿಗೆ ಹಂಚಿಕೆ ಮಾಡುವ ಉದ್ದೇಶದಿಂದ ಸಂಘ ಸ್ಥಾಪನೆಯಾಗಿ, ಅದೇ ಉದ್ದೇಶದಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನ ಮಾಡುತ್ತಾ ಉತ್ತಮ ರೀತಿಯಲ್ಲಿ ಕಾರ್ಯವನ್ನ ನಿರ್ವಹಿಸ್ತಾ ಬಂದಿದೆ ಸಂಘ. ಅದೇ ನಿಟ್ಟಿನಲ್ಲಿ ಒಂದು ವಿಷಯ ಹೇಳಬೇಕು ಅಂದ್ರೆ, ಸಂಘದ ಪ್ರಥಮ ಸದಸ್ಯರಾಗಿ ನಮ್ಮ ತಂದೆಯವರು ಈ ಸಂಘದ ಅಡಿಯಲ್ಲಿ ನಿವೇಶನವನ್ನ ಖರೀದಿ ಮಾಡಿದ್ದಾರೆ. ನಿವೃತ್ತ ಉಪನಿರ್ದೇಶಕರಾದ ಶ್ರೀ ಎಂ.ಎ. ವೆಂಕಟಸ್ವಾಮಿ ಅವರು. ಅವರು ಸದಸ್ಯರಾಗಿ ಖರೀದಿಸಿದ್ದ ನಿವೇಶನವನ್ನೇ ನನಗೆ ಗಿಫ್ಟ್ ಕೊಟ್ಟು, ಸದಸ್ಯರಿರುವವರು ಒಂದಷ್ಟು ಸೇವಿಂಗ್ಸ್ ಅನ್ನ ಮಾಡಿ ಒಂದು ಕಡಿಮೆ ಬೆಲೆಗೆ ಪಡ್ಕೊಳ್ಳೋದಕ್ಕೆ ಈ ಸಂಘದ ಅಡಿಯಲ್ಲಿ ಅವಕಾಶ ಇತ್ತು. ಬಹಳಷ್ಟು ಇದಕ್ಕೆ ಪ್ರಯೋಜನವನ್ನ ಪಡ್ಕೊಂಡಿದ್ದೀವಿ. ಈ ಸಂಘವು ಬಹಳಷ್ಟು ಸಮಾಜಮುಖಿ ಕಾರ್ಯಗಳನ್ನು ಜೊತೆ ಜೊತೆಯಾಗಿಯೇ, ಅಂದ್ರೆ ಸೈಟ್ಸ್ ಅನ್ನ, ನಿವೇಶನಗಳನ್ನ ಹಂಚಿಕೆ ಮಾಡುವುದರ ಜೊತೆ ಜೊತೆಯಾಗಿಯೇ ಸಮಾಜಮುಖಿ ಕಾರ್ಯಗಳನ್ನ ಮಾಡ್ತಾ, ಹಾಗೆ ನಮ್ಮ ಮುನ್ನಡಿ ಸರ್ ಅವ್ರು ಹೇಳಿದಂಗೆ ರಕ್ತದಾನ ಶಿಬಿರ ಮತ್ತು ಸಂಘದ ಸದಸ್ಯರಾಗಿ ಸೇವೆಯಲ್ಲಿ ನಮ್ಮ ವಿವಿಧ ಇಲಾಖೆಗಳಲ್ಲಿ ನಾವು ಸೇವೆಯನ್ನ ಸಲ್ಲಿಸ್ತಾ ಇರ್ತೀವಿ. ಈ ರೀತಿಯಾಗಿ ಉತ್ತಮ ಸೇವೆ ಸಲ್ಲಿಸಿದಂತಹ ಸದಸ್ಯರಿಗೆ ಅವರ ಸೇವೆಯನ್ನ ಗುರುತಿಸಿ ಸನ್ಮಾನಿಸೋದಾಗಿರ್ಬೋದು, ಸದಸ್ಯರು ನಿವೃತ್ತಿಯಾದಾಗ ಗೌರವಪೂರ್ವಕವಾಗಿ ಅವರನ್ನ ಸನ್ಮಾನ.